R P I info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೆಸೆಟ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ, ತಾವು ನೋಡ್ಬೋದು. ಇಲ್ಲೆಲ್ಲ ಕೊಟ್ಟಿದ್ದಾರೆ ಕೆಸೆಟ್ ಕೀ ಆನ್ಸರ್ಸ್ಗಳನ್ನು. ಇಲ್ಲಿ ನೀವೇನು ಮಾಡಬೇಕು, ನಿಮಗೆ ಯಾವುದು ಕೆಸೆಟ್ ಕೀ ಆನ್ಸರ್ ಬೇಕು ಅಲ್ಲಿ ಟಚ್ ಮಾಡ್ಕೊಂಡು ಇಟ್ಕೊಳ್ಳಿ. ಟಚ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಫೈಲ್ ಬರುತ್ತೆ. ಇಲ್ಲಿ ಡೌನ್ಲೋಡ್ the link ಅಂತಿದೆ, ಆ, ಆ ಲಿಂಕನ್ನು ಕ್ಲಿಕ್ ಮಾಡಿ. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಫೈಲ್ ಬರುತ್ತೆ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಓಕೆ, ಈ ಡೌನ್ಲೋಡ್ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದೇನಾಗುತ್ತೆ, ಫೈಲು ಡೌನ್ಲೋಡ್ ಆಗಿರುತ್ತೆ. ಅದನ್ನು ನೀವು ಬೇಕಾದರೆ ನಿಮ್ಮ ಮೆಮೊರಿ ಇದರಲ್ಲಿ ಹೋಗಿ ನೋಡ್ಬೋದು. ಅಲ್ಲೇನಾಗುತ್ತೆ ಅಂತಂದರೆ, ಪ್ರೆಸೆಂಟ್ಲಿ ಏನು ಬರ್ತಾ ಇದೆ ಅಂತ ನೋಡಲಿ, general paper one no file ಅಂತ ಇದೆ ಇಲ್ಲಿ. ಓಕೆ, ನೋ ಫೈಲ್ ಅಂತಂದರೆ ಅವರು ಜಸ್ಟು ಪೇಪರ್ಸ್ಗಳನ್ನು, ಹೆಡ್ಡಿಂಗ್ಗಳನ್ನು ಅಪ್ಡೇಟ್ ಮಾಡಿದ್ದಾರೆ, ಇನ್ನೂ ಕೀ ಆನ್ಸರ್ನ ಅಪ್ಡೇಟ್ ಮಾಡಿಲ್ಲ. ಹೀಗಾಗಿ ನೀವು ಸಾಯಂಕಾಲ ಐದು ಗಂಟೆ ತನಕ ವೆಯ್ಟ್ ಮಾಡಿ. ಸಾಯಂಕಾಲ ಐದು ಗಂಟೆ ನಂತರ ಎಲ್ರಿಗೂ ಎಲ್ಲ ಕೀ ಆನ್ಸರ್ಗಳು ಲಭ್ಯವಿರ್ತವೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಡೌನ್ಲೋಡನ್ನು ಮಾಡ್ಕೋಬೋದಾಗಿದೆ. Okay, thank you.